ಹೊಂದಾಣಿಕೆ ಮಾಡಿಕೊಳ್ತದೆ? ಆಧುನಿಕ ಸೈನ್ಸ್ನೊಂದಿಗೆ ಕುರ್-ಆನ್ನ ಸಂಬಂಧ ಏನು? ಕುರ್ಆನಲ್ಲಿ ಹೇಳಿರುವ ಎಲ್ಲ ಘಟನೆಗಳಿಗೂ ಕೂಡ ವೈಜ್ಞಾನಿಕ ಸತ್ಯಗಳ ಆಧಾರವಿದೆಯಾ, ಅಥವಾ ಯಾವುದಾದರೊಂದು ಸಿದ್ಧಾಂತವನ್ನ ವಿಜ್ಞಾನ ತಳ್ಳಿ ಹಾಕ್ತದ, ರಿಜೆಕ್ಟ್ ಮಾಡ್ತದ, ಗೇಲಿ ಮಾಡ್ತದ, ಅದನ್ನ ನಿರಾಕರಣೆ ಮಾಡ್ತದ ಎನ್ನುವುದರ ಬಗ್ಗೆ ವಿಶ್ವದಲ್ಲಿ ಅದೆಷ್ಟೋ ಸಂಶೋಧನೆಗಳು ನಡೆದಿವೆ. ಒಂದು ಮಾತನ್ನು ನಾನು ಹೇಳಬೇಕು, ಕುರ್-ಆನ್ ಎನ್ನುವುದು ಮುಸಲ್ಮಾನರ ವಿಶ್ವಾಸದಲ್ಲಿ ದೈವಿಕವಾದ ಒಂದು ಸಂದೇಶ, ಅಲ್ಲಾಹನ ವಚನ. ಅಲ್ಲಾಹನ ವಚನಗಳನ್ನ ಸೈನ್ಸ್ ಒಪ್ತದೋ ಇಲ್ವೋ ಎನ್ನುವುದನ್ನು ನೋಡದೆ ವೈಜ್ಞಾನಿಕವಾದ ತಳಹದಿ, ವೈಜ್ಞಾನಿಕವಾದ ಬೆಂಬಲ ಅದಕ್ಕೆ ಇದೆಯಾ ಇಲ್ವಾ ಎಂಬುದನ್ನು ನೋಡದೆ ಕುರ್-ಆನ್ ಎನ್ನುವುದು ಅಲ್ಲಾಹನ ಕಲಾಂ, ಅಪ್ರಮಾದಿತ್ವವಾದಂತಹ ಒಂದು ಗ್ರಂಥ, ಮಾನವಾತೀತವಾದಂತಹ ಒಂದು ಗ್ರಂಥ, ಯಾವುದಾದರೊಬ್ಬ ಮನುಷ್ಯ ಬರೆದಿಟ್ಟಂತಹ ಪುಸ್ತಕವಲ್ಲ, ಯಾವುದಾದರೊಬ್ಬ ಮನುಷ್ಯನ ತಲೆಯಲ್ಲಿ ಬುದ್ಧಿಯಲ್ಲಿ ಉದಿಸಿದಂತಹ ಆಶಯವಲ್ಲ. ಸರ್ವಶಕ್ತನಾದ ಅಲ್ಲಾಹನ ವಚನಗಳನ್ನು ಅಲ್ಲಾಹು ಜಿಬ್ರೀಲ್ ಎನ್ನುವ ಮಲಕಿಗಳ ಮೂಲಕ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕಲಿಸಿಕೊಟ್ಟು, ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮನುಕುಲಕ್ಕೆ ಓದಿ ವಿಶದೀಕರಣ ಮಾಡಿ ವಿವರಿಸಿಕೊಟ್ಟಂತಹ ಗ್ರಂಥವಾಗಿದೆ ಕುರ್-ಆನ್. ಕುರ್-ಆನ್ ಅಂದರೆ ಏನು ಎನ್ನುವುದನ್ನು ಮಹಾತ್ಮರು ಅದರ ಸರಿಯಾದ ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ. ಹುವ ಕಲಾಮುಲ್ಲಾಹಿಲ್ ಮುಅಜಿಸ್, ಅಲ್ಲಾಹನ ಮುಅಜಿಸ್ ಆದಂತಹ ಕಲಾಂ, ಮುಅಜಿಸ್ ಆದಂತಹ ವಚನಗಳು. ಮುಅಜಿಸ್ ಎಂದರೆ ಅದನ್ನು ಜಯಿಸಲು ಯಾರಿಂದಲೂ ಸಾಧ್ಯವಾಗದಂತಹ ಗ್ರಂಥ. ಆ ಕುರ್-ಆನ್ನ ವಿರುದ್ಧ, ಕುರ್-ಆನ್ನ ಎದುರಿನಲ್ಲಿ ಜಯಿಸಲು ಯಾರಿಗೂ ಸಾಧ್ಯವಿಲ್ಲ. ಅಂದರೆ ಅದರ ಸಾಹಿತ್ಯ, ಅದರ ಪ್ರಯೋಗ, ಅದರ ಆಶಯ, ಅದರ ಗಾಂಭೀರ್ಯ, ಅದರ ಶೈಲಿ ಇದೆಲ್ಲವೂ ಕೂಡ ಅತ್ಯದ್ಭುತಕರವಾಗಿದ್ದು, ಕುರ್-ಆನ್ ಅವತೀರ್ಣಗೊಂಡದ್ದೆಲ್ಲಿ? ಅರಬ್ ಸಾಹಿತ್ಯದ ಪರಾಕಾಷ್ಠೆಯಲ್ಲಿದ್ದ ಅರಬಿ ಸಾಹಿತ್ಯ ಸಾಮ್ರಾಟರುಗಳ ನಾಡಿನಲ್ಲಿ ಮಕ್ಕದಲ್ಲಿ ಪ್ರತಿಯೊಂದು ಸಣ್ಣ ಪುಟ್ಟ ಆಶಯ ವಿನಿಮಯಗಳನ್ನು ಕೂಡ ಕಾವ್ಯಗಳ ಮೂಲಕ, ಸಾಹಿತ್ಯಗಳ ಮೂಲಕ ಮಾಡುತ್ತಿದ್ದಂತಹ ಒಂದು ವಿಶೇಷವಾದ ಜನರ ಮಧ್ಯೆ ಉಮ್ಮಿಯಾದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಉಮ್ಮಿ ಎಂದರೆ ಅಕ್ಷರಾಭ್ಯಾಸವಿಲ್ಲದಂತಹ ನಿರಕ್ಷರ ಕುಕ್ಷಿ ಅಂತದರ ಅರ್ಥ ಅಲ್ಲ. ಉಮ್ಮಿ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಮ್ಮಿ ಆಗಿದ್ರು. ಅದಕ್ಕೆ ಬಾಹ್ಯಾರ್ಥದಲ್ಲಿ, ಭಾಷಾರ್ಥದಲ್ಲಿ ನಿರಕ್ಷರಿ ಅಂತ ಹೇಳಬಹುದು. ಇಲ್ಲಿ ನಿರಕ್ಷರಿ ಅಂತ ಹೇಳಿದರೆ ಯಾವುದೂ ಗೊತ್ತಿಲ್ಲದಂತಹ ಒಬ್ಬ ವ್ಯಕ್ತಿ ಅಂತಲ್ಲ ಅದರ ಅರ್ಥ. ಅದರ ಅರ್ಥ ಶಾಲೆಗೆ ಹೋಗದೆ, ಯೂನಿವರ್ಸಿಟಿ ಪದವಿಗಳನ್ನು ಪಡೆಯದೆ, ಡಿಗ್ರಿಗಳನ್ನು ಮಾಡದೆ, ಯಾವುದಾದ ವಿಶಾಲ ವಿಶೇಷವಾದ ಕೋರ್ಸುಗಳನ್ನು ಮಾಡದೆ, ಟ್ಯೂಷನ್ಗೆ ಹೋಗದೆ, ದೈವದತ್ತವಾದಂತಹ ಸಂದೇಶಗಳ ಮೂಲಕ ಪವಿತ್ರವಾದ ಕುರ್-ಆನ್ ಪಡೆದಂತಹ ವ್ಯಕ್ತಿ. ಆ ವ್ಯಕ್ತಿ ಹೇಳುವಂತಹ ವಿಚಾರಗಳು, ಕುರ್-ಆನನ್ನು ಓದಿ ನೋಡಿ, ಅದರ ಅರ್ಥಗಳನ್ನು ಅಧ್ಯಯನ ಮಾಡಿ ನೋಡಿ.
ಆ ಕಾಲಘಟ್ಟಗಳಲ್ಲಿ ವ್ಯಕ್ತಿಯೊಬ್ಬ ಊಹಿಸಲು ಸಾಧ್ಯವಾಗದಂತಹ ವಿಚಾರಗಳನ್ನ ಉಮ್ಮಿ ಆದ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಒಂದನೇ ಆಯತ್, ಕುರ್ಆನ್ನಲ್ಲಿ ಅವತೀರ್ಣಗೊಂಡ ಒಂದನೇ ಆಯತ್. ಈಗ ನಾವು ಕುರ್ಆನ್ ಒಳಗೊಂಡಿರುವ ಮುಸ್ಹಫ್, ಆ ಗ್ರಂಥಕ್ಕೆ ನಾವು ಮುಸ್ಹಫ್ ಅಂತ ಹೇಳ್ತೇವೆ. ಎರಡು ಬೈಂಡ್ಗಳ ಮಧ್ಯದಲ್ಲಿರುವ ಕಾಗದದಲ್ಲಿ ಪ್ರಿಂಟ್ ಮಾಡಲಾದಂತಹ ಪುಸ್ತಕ ರೂಪದಲ್ಲಿರುವ ಕುರ್ಆನನ್ನ ಮುಸ್ಹಫ್ ಅಂತ ಕರೀತೇವೆ.